ನಮಸ್ತೆ ವೀಕ್ಷಕರೇ, ನಾನು doctor Anitha Manoj, fertility specialist, GarbhaGudi I V F ಸೆಂಟರಿಂದ. ಇವತ್ತಿನ ದಿನ ನಾವು ಪಿ ಸಿ ಒ ಡಿ ಮತ್ತು ಅದರ infertility ಇಶ್ಯೂಸ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡೋಣ. ಪಿ ಸಿ ಒ ಅಂದರೆ ಏನು, ಪಾಲಿಸಿಸ್ಟಿಕ್ ಓವರೀಸ್ ಅಂದರೆ ಏನು? ನಾರ್ಮಲ್ ಆಗಿ ಹೆಣ್ಮಕ್ಳಿಗೆ ಗರ್ಭಾಶಯ ಪಕ್ಕದಲ್ಲಿರೋ ಅಂಡಾಶಯಗಳಲ್ಲಿ ಒಂದೊಂದರಲ್ಲಿ ಅಟ್ಲೀಸ್ಟ್ ಎಂಟರಿಂದ ಹತ್ತು ಫಾಲಿಕ್ಯುಲರ್ ಸಂಖ್ಯೆ ಇರಬೇಕು, ಮೊಟ್ಟೆಗಳ ಸಂಖ್ಯೆ ಇರಬೇಕು. ಅದು ಲೈಕ್ ಇಪ್ಪತ್ತರಿಂದ ಮೂವತ್ತು ವಯಸ್ಸು ಒಳಗಡೆ ಇರೋರಿಗೆ ಈ ನಂಬರ್ ಇರಬೇಕು, ಎಂಟರಿಂದ ಹತ್ತು. ಅದೇ ನಂಬರು, ಈ ನಂಬರ್ಗಳಿಂದ ನಾರ್ಮಲಾಗಿ ಎವ್ರಿ ತಿಂಗಳು, ಪ್ರತಿ ತಿಂಗಳು ಒಂದು ಬೆಳವಣಿಗೆ ಆಗಿ ಅಂಡ ರಿಲೀಸ್ ಆಗುತ್ತೆ, ಎಗ್ ರಿಲೀಸ್ ಆಗುತ್ತೆ, ಮಿಕ್ಕಿದ್ದು ಡಿಜನ್ರೇಟ್ ಆಗುತ್ತೆ. ಪ್ರತಿ ತಿಂಗಳು ಬಾಡಿಯಿಂದ ಎಂಟರಿಂದ ಹತ್ತು ಅಲರ್ಟ್ ಆಗ್ತಾ ಹೋಗುತ್ತೆ. ಸೊ ಏ ವಯಸ್ಸು ಆಗ್ತಾ ಆಗ್ತಾ ಇದ್ದಂಗೆ ಈ ಮೊಟ್ಟೆಗಳ ಸಂಖ್ಯೆ, ಫಾಲಿಕ್ಯುಲರ್ ನಂಬರ್ ಕಡಿಮೆ ಆಗ್ತಾ ಹೋಗುತ್ತೆ. ಪೀರಿಯಡ್ಸ್ ನಿಲ್ಲೋ ಸಮಯದಲ್ಲಿ, ಅಂದರೆ ಮೆನೋಪಾಸ್ ಆಗಬೇಕಾದ್ರೆ ಇದು ಝೀರೋ ಆಗೋದು ಇಲ್ಲ ಬಹಳ ಕಡಿಮೆ ಆಗೋದು ಆಗುತ್ತೆ. ಈ ಸಂಖ್ಯೆ ಹದಿನೈದಕ್ಕಿಂತ ಜಾಸ್ತಿ ಇತ್ತು ಪ್ರತಿ ಅಂಡಾಶಯದಲ್ಲೂ, ಒಂದೊಂದು ಅಂಡಾಶಯದಲ್ಲೂ ಹದಿನೈದಕ್ಕಿಂತ ಜಾಸ್ತಿ ಇತ್ತು ಅಂದರೆ ಅದನ್ನೇ ಪಾಲಿಸಿಸ್ಟಿಕ್ ಓವರೀಸ್ ಅಂತ ಹೇಳ್ತೀವಿ. ಸೊ ಈಗ ಇತ್ತೀಚಿನ ಜನರೇಷನಲ್ಲಿ ಈ ಪಿ ಸಿ ಒ ಅನ್ನೋದು ಬಹಳ ಕಾಮನ್ ಆಗಿದೆ. ಅದು ಏನಕ್ಕೆ ಅಂದರೆ ಹಲವಾರು ಕಾರಣಗಳಿದೆ. ಫಸ್ಟು ವೆಯ್ಟ್, ಲೈಕ್ ನಮ್ಮ ಆಹಾರ ಆಹಾರ ಹ್ಯಾಬಿಟ್ಸ್, ಫುಡ್ ಹ್ಯಾಬಿಟ್ಸಲ್ಲಿ ಒಂದು ಜಂಕ್ ಫುಡ್ ಜಾಸ್ತಿ ತಿನ್ನೋದು, ಮೋರ್ ಆಫ್ ಫ್ಯಾಟಿ ಫುಡ್ ತಿನ್ನೋದು, ಈ ಥರ ಇರೋದ್ರಿಂದ ನಮ್ಮ ವೆಯ್ಟ್ ಜಾಸ್ತಿ ಆಗುತ್ತೆ. ಇದರಿಂದ ಬಾಡಿಯಲ್ಲಿ ಆ್ಯಂಡ್ರೋಜೆನಿಕ್ ಹಾರ್ಮೋನ್ಸ್ ಅನ್ನೋವು ಜಾಸ್ತಿ ಆಗುತ್ತೆ. ಈ ಆ್ಯಂಡ್ರೋಜೆನಿಕ್ ಹಾರ್ಮೋನ್ಸ್ ಜಾಸ್ತಿ ಆಗೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಈ ಪಿ ಸಿ ಒ ಡಿ ಶುರು ಆಗೋಕ್ಕೆ ಶುರು ಆಗುತ್ತೆ. ಇದ್ರ ಜೊತೆ ಹಾರ್ಮೋನ್ ಜಾಸ್ತಿ ಆಗ್ತಿದ್ದಂಗೆ ಪಿ ಸಿ ಒನೂ ಜಾಸ್ತಿ ಆಗ್ತಿದ್ದಂಗೆ ವೆಯ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. Like it's like a vicious circle, ಒಂದಕ್ಕೊಂದು ಕನೆಕ್ಟೆಡ್ ಆಗಿರುತ್ತೆ. ಸೊ ಎಷ್ಟೇ ಪ್ರಯತ್ನ ಮಾಡಿದ್ರೂ ವೆಯ್ಟ್ ಲೂಸ್ ಮಾಡೋದು ಕಷ್ಟ ಆಗುತ್ತೆ. ಇದನ್ನೇ ಪಾಲಿಸಿಸ್ಟಿಕ್ ಓವರೀಸ್ ಇದರ ಎಫೆಕ್ಟು ಅಂತ ಹೇಳ್ತೀವಿ. ಸೊ ಇದು ಇದ್ರ ಜೊತೆ ಲೈಕ್ ನಮ್ಮ ಹೆಲ್ತ್ ಸ್ಟೈಲ್, ಲೈಫ್ ಸ್ಟೈಲ್ ಆಗಿರ್ಬೋದು, ಎಕ್ಸಸೈಸು ಸರಿಯಾಗಿ ಮಾಡದೇ ಇರೋದು, sedentary life style, food habits ಮತ್ತು ಅದರ್ ಬ್ಯಾಡ್ ಹ್ಯಾಬಿಟ್ಸು ಇವೆಲ್ಲ ಇನ್ಕ್ಲೂಡ್ ಆದಾಗ ವೆಯ್ಟ್ ಜಾಸ್ತಿ ಆಗ್ತಿದ್ದಂಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಪಿ ಸಿ ಒ ಆಗುತ್ತೆ. ಈ ಪಿ ಸಿ ಒ ಜೊತೆ ಬೇರೆ ಏನಾದರೂ ಆ್ಯಡ್ ಆದರೆ, ಅಂದರೆ ಇರೆಗ್ಯುಲರ್ ಪೀರಿಯಡ್ಸು, ಪ್ರತಿ ತಿಂಗಳು ಕರೆಕ್ಟಾಗಿ ಬರದೇ ಇರೋದು ಮೆನ್ಸ್ಟ್ರೇಷನ್ನು, ಪ್ಲಸ್ ಸ್ಕ್ಯಾನಲ್ಲಿ ಏನಾದರೂ ಅಬ್ನಾರ್ಮಲ್ ಫೈಂಡಿಂಗ್ಸು, ಮತ್ತು ಈ ಹೈಪರ್ ಆ್ಯಂಡ್ರೋಜೆನಿಕ್ ಫೀಚರ್ಸ್ ಅಂತ ಹೇಳ್ತೀವಿ. ಅಂದರೆ ಬಾಡಿಯಲ್ಲಿ ಹೇರ್ ಜಾಸ್ತಿ ಆಗೋದು, ಇಲ್ಲ ಪಿಂಪಲ್ಸ್ ಜಾಸ್ತಿ ಆಗೋದು, ಈ ಥರ ಇದ್ದಾಗ ಇದನ್ನು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳ್ತೀವಿ. ಈ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಜೊತೆ ಸಿಸ್ಟಮಿಕ್ ಎಫೆಕ್ಟ್ಸ್ ಇತ್ತು ಅಂದರೆ ಬಿ ಪಿ ಜಾಸ್ತಿ ಆಗೋದು, ಶುಗರ್ ಜಾಸ್ತಿ ಆಗೋದು, ಲಿಪಿಡ್ಸ್, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಇಲ್ಲ ಮೆಟಬಾಲಿಕ್ ಇಫೆಕ್ಟ್ಸ್ ಜ ಇರೋದು, ಈ ಥರ ಏನಾದರೂ ಅಡಿಷ್ನಲ್ ಎಫೆಕ್ಟ್ಸ್ ಇದ್ದರೆ ಅದನ್ನು ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ.
ಇದರಿಂದ ಏನಕ್ಕೆ why we have to worry ಅಂದರೆ, ನಾನು ಆಲ್ರೆಡಿ ಹೇಳ್ತಿದ್ದಂಗೆ ಹೆಣ್ಮಕ್ಳಿಗೆ ಋತುಚಕ್ರ ಆಲ್ಟ್ರ್ ಆಗೋದು, ಅಂದರೆ ಪೀರಿಯಡ್ಸ್ ಕರೆಕ್ಟಾಗಿ ಬರದೇ ಇರೋದು. ಈ ಥರ ಆದಾಗ ಕರೆಕ್ಟಾಗಿ ಅಂಡ ರಿಲೀಸ್ ಆಗಲ್ಲ. ಸೊ ರಿಲೀಸೇ ಆಗ್ತಿಲ್ಲ ಅಂದಮೇಲೆ ಅವರಿಗೆ ಮತ್ತಿನ್ನಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗಿ ಅದರ ಜೊತೆ ವೆಯ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಬಿ ಪಿ, ಶುಗರು, ಲಿಪಿ ಹೈಪರ್ ಲಿಪಿಡಿಮಿಯಾ ಇವೆಲ್ಲ ಇದ್ದು ಅವ್ರು ಥರ್ಟೀಸು ಥರ್ಟಿ ಫೈವ್ ಫಾರ್ಟಿ ಏಜಲ್ಲಿ ರೀಚ್ ಆಗ್ತಿದ್ದಂಗೆ ಅವ್ರಿಗೆ ಈ ಅದರ್ ಸಿಸ್ಟಮಿಕ್ ಡಿಸೀಸಸ್ ಬರೋದಲ್ಲದೆ ಪ್ಲಸ್ ಮದುವೆ ಆಗ್ತಿದ್ದಂಗೆ ಮಕ್ಕಳಾಗೋದು ಕಷ್ಟ ಆಗುತ್ತೆ. ಇದು one of the main reason. So ಇವ್ರು ಏನು ಮಾಡಬೇಕು, ಈಗಲಿಂದಾನೇ ಲೈಕ್ ಚಿಕ್ಕ ವಯಸ್ಸಾಗಲಿ ದೊಡ್ಡ ವಯಸ್ಸಾಗಲಿ what ever cycles ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ they have to concentrate on the weight. ಬ ಅವರ ವೆಯ್ಟ್ ಜಾಸ್ತಿ ಇದೆ ಅಂದರೆ at least minimum forty to sixty minutes of daily exercise. ಸುಮ್ಮನೆ ಕುತ್ಕೊಂಡು ಯೋಗ ಮಾಡ್ತೀನಿ, ಮೆಡಿಟೇಷನ್ ಮಾಡ್ತೀನಿ, ಧ್ಯಾನ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇದು ಎಕ್ಸಸೈಸ್ ಅಂದರೆ ಹಾಗಾಗಲ್ಲ. ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು, ಐದರ್ ಬ್ರಿಸ್ಕ್ ವಾಕ್ ಇಲ್ಲ ಜಾಗಿಂಗ್, ಸ್ವಿಮ್ಮಿಂಗ್, ಸ್ಕಿಪ್ಪಿಂಗ್ ಇಂಥದ್ದು. ಅಂದರೆ ಬೆವರು ಸುರಿಸೋ ಹಾಗೆ ಏನಾದರೂ ಫಾರ್ಟಿ ಟು ಸಿಕ್ಸ್ಟಿ ಮಿನಿಟ್ಸ್ ದಿನ ಮಾಡಬೇಕು. ಅದ್ರ ಜೊತೆ healthy food style, more of greens, fruits, vegetables, avoiding junk food, ಮತ್ತು night seven or eight o'clock ಒಳಗಡೆ ಡಿನ್ನರ್ ಮುಗಿಸಿ at least two hours before sleeping two hours food ಡಿನ್ನರ್ಗೂ ಮಲಗೋದಕ್ಕಿಂತ ಮುಂಚೆ ಟೂ ಅವರ್ಸ್ ಆದರೂ ಬ್ರೇಕ್ ಇರಬೇಕು. ಬೆಳಗ್ಗೆ ಬೇಗ ಎದ್ದೊಳೋದು ಆ್ಯಂಡ್ ಮೋರ್ ಆಫ್ ನೀರು ನೀರು ಜಾಸ್ತಿ ಕುಡಿಯೋದು, ಮತ್ತು ವಾಕಿಂಗು, ಎಕ್ಸಸೈಸ್ ಇವುಗಳ ಜೊತೆ ಹೆಲ್ದಿ ಲೈಫ್ ಸ್ಟೈಲ್ ಜೊತೆ ಹ್ಯಾಬಿಟ್ಸನ್ನು ಸ್ವಲ್ಪ ಆಲ್ಕೋಹಾಲು, ಸ್ಮೋಕಿಂಗು ಇವೆಲ್ಲ ಕಡಿಮೆ ಮಾಡ್ಕೋಬೇಕು. ಆ್ಯಂಡ್ ಒಂದು ವೇಳೆ ನಮ್ಮ ಪ್ರೊಫೆಷನ್ ಓರಿಯೆಂಟೆಡ್ ಆಗಿ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ವರ್ಕ್ ಮಾಡೋದು ನಮ್ಮ ಪ್ರೊಫೆಷನ್ ಅಂದರೆ every one hour or one and half hours ವಾಲಂಟ್ರಿಯಾಗಿ ten minutes break ತೊಗೊಂಡು ಓಡಾಡೋದು, ಈ ಥರ ಎಲ್ಲ ಮಾಡ್ತಿದ್ರೆ ಡೆಫಿನೆಟ್ಲಿ ವೆಯ್ಟ್ ಲೂಸಿಂಗ್ ಟೆಂಡೆನ್ಸಿ ಬಂತು ಅಂದರೆ ಒಂದೇ ಸತಿ ಒಂದು ತಿಂಗಳಲ್ಲಿ ಹತ್ತು ಕಿಲೋ ಕಡಿಮೆ ಆಗಿಬಿಡಿ ಅಂದರೆ ಅದು ಆಗಲ್ಲ. ಹಂಗಾದ್ರೂ ಅದು ತಪ್ಪಾಗುತ್ತೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗುತ್ತೆ. ಸೊ ಗ್ರ್ಯಾಜುಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಿದ್ದಂಗೆ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ನಾರ್ಮಲೈಸ್ ಆಗೋಕ್ಕೆ ಶುರು ಆಗುತ್ತೆ, ಸ್ಪಾಂಟೇನಿಯಸ್ ಆಗಿ ಓವಲೇಷನ್ ಶುರು ಆಗುತ್ತೆ. ಆ್ಯಂಡ್ ತುಂಬ ಜನ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತಾರೆ ವಿತೌಟ್ ಮೆಡಿಕಲ್ ಹೆಲ್ಪ್. ಸೊ ಹಿಂಗಿದ್ದು ಏನೂ ಆಗ್ತಾ ಇಲ್ಲ ಅಂದರೆ better to meet the fertility specialist or the gynaecologist immediately, ಮತ್ತು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು. Thank you.